ಶಿಡ್ಲಘಟ್ಟದಲ್ಲಿ ಸಿ ಎಂ ಸಿದ್ದರಾಮಯ್ಯ ಬೃಹತ್ ರೋಡ್ ಶೋ. ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೆವಿ ಗೌತಮ್ ಪರ ನಗರದ ಬಸ್ ನಿಲ್ದಾಣದಿಂದ ಅಮೀರ್ ಬಾಬಾ ದರ್ಗಾದವರೆಗೆ ರೋಡ್ ಶೋ ನಡೆಯಿತು. ಈ ರೋಡ್ ಶೋನಲ್ಲಿ ಕಾಂಗ್ರೆಸ್ ಮುಖಂಡರಾದ ರಾಜೀವ್ ಗೌಡ ಮತ್ತು ಪುಟ್ಟು ಅಂಜನಪ್ಪ ಹಾಗೂ ಮಾಜಿ ಶಾಸಕರಾದ ವಿ ಮುನಿಯಪ್ಪ, ಸಿಎಂ ಸಿದ್ದರಾಮಯ್ಯ, ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್, ಆರೋಗ್ಯ ಸಚಿವರಾದ ಕೆಎಚ್ ಮುನಿಯಪ್ಪ ಭಾಗಿಯಾಗಿದ್ದರು. ಈ ರೋಡ್ ಶೋ ನೋಡುವುದಕ್ಕೆ ಸಾವಿರಾರು ಕಾಂಗ್ರೆಸ್ ಮುಖಂಡರು ಭಾಗಿಯಾಗಿದ್ದರು. ಪೊಲೀಸ್ ಬಂದೋಬಸ್ತ್ನಿಂದ ಬೃಹತ್ ರೋಡ್ ಶೋ ಯಶಸ್ವಿಯಾಯಿತು. ವರದಿ ಗಗನ್ ಸಾಮ್ರಾಟ್, ಶಿಡ್ಲಘಟ್ಟ.
ಅಣ್ಣ, ನೀವು ಬಂದ್ಬಿಡೋದು ಬೆಸ್ಟ್ ಅಣ್ಣ. ತುಂಬ ದೂರ ಬಂದ್ಬಿಟ್ಟು ಒಳಗಡೆ. ಅಲ್ಲ, ಹೆಂಗಿದ್ರು ಬರಲೇಬೇಕು ನೀವು, ಯಾಕಂದ್ರೆ ತುಂಬ ದೂರ, ಮೂರು ಕಿಲೋಮೀಟರ್ ಬಂದ್ಬಿಟ್ಟು ಒಳಗಡೆ. ಸ್ವಲ್ಪ ಬಿಟ್ಟು ಬರ್ತೀರಾ ಎಲ್ಲರೂ?
ಕಾಂಗ್ರೆಸ್ ಬಗ್ಗೆ ಹೆದರಿಕೆ. ಇಬ್ರು ಸೇರ್ಕೊಂಡಿದ್ದಾರೆ. ದೇವೇಗೌಡರು ಮೂರು ಸೀಟ್ ತಗೊಂಡಿದ್ದಾರೆ. ಇನ್ನೊಂದು ಸೀಟು ಇನ್ನೊಂದು ಸೀಟು ಅವ್ರ ಅಳಿಲು ಕೊಡಿಸಿದ್ದಾರೆ ಬಿಜೆಪಿಯಿಂದ. ಯಾರು ಕೊಡಿಸಿದ್ದಾರೆ? ಮಗ, ಅಳಿಯ, ಮೊಮ್ಮಗ. ಇದೇನಾದ್ರು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇಲ್ಲಿ ಹೋದ್ರೆ ಇಲ್ಲಿ ಒಬ್ಬ ಮೊಮ್ಮಗನಿಗೆ ನಿಲ್ಲಿಸ್ತಾ ಇದ್ರು, ಇಲ್ಲಿ ಒಬ್ಬ ಮೊಮ್ಮಗನ ನಿಲ್ಲಿಸ್ತಾ ಇದ್ರು. ಇಂಥವ್ರಿಗೆ ಓಟ್ ಹಾಕ್ತೀರಾ?
ಓಟ್ ಹಾಕ್ತೀರೇನ್ರಿ? ಓಟ್ ಹಾಕ್ತೀರೇನ್ರಿ? ದಯಮಾಡಿ ಕಾಂಗ್ರೆಸ್ಸಿಗೆ. ಆಮೇಲೆ ಈ ಮಾರ್ಕೆಟ್ ಇಂಟರ್ನ್ಯಾಷನಲ್ ಮಾರ್ಕೆಟ್ ಆಗ್ಬೇಕು ಅಂತೇಳಿ ರೇಷ್ಮೆ ಗೂಡಿನ ಮಾರ್ಕೆಟ್, ಅದಕ್ಕೆ ದುಡ್ಡು ಸುರೇಶ ಇತ್ತೀಚೆಗೆ ನಿಮ್ಮ ರಾಜೀವ್ ಗೌಡ ಮತ್ತೆ ಪುಟ್ಟು ಪುಟ್ಟು ಅಂಜನಪ್ಪ ಇಬ್ರು ಸೇರಿ ಗಲಾಟೆ ಮಾಡಿ ಶಿಡ್ಲಘಟ್ಟಕ್ಕೆ ಕುಡಿಯೋ ನೀರು ಬೇಕು, ಒಳಚರಂಡಿ ವ್ಯವಸ್ಥೆ ಬೇಕು ಅಂತ ಹೇಳಿ ಮಾಡಿದವ್ರು ಯಾರು? ಬಿಜೆಪಿ ಮಾಡಿದ್ದ, ಜೆಡಿಎಸ್ ಮಾಡಿದ್ರ, ಕುಮಾರಸ್ವಾಮಿ ಮಾಡಿದ್ರ? ಮಾಡ್ಲಿಲ್ಲ. ಮತ್ತೆ ಅವ್ರನ್ನ ಸೋಲಿಸ್ಬೇಕಲ್ವಾ? ಆ? ಈಗ ಇಲ್ಲಿ ಜಂಗಮ್ ಕೋಟೆನಲ್ಲಿ ಎರಡೂವರೆ ಸಾವಿರ ಎಕರೆ ಪ್ರದೇಶದಲ್ಲಿ ಇಂಡಸ್ಟ್ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥದನ್ನ ತೀರ್ಮಾನ ಮಾಡಿದ್ದೀವಿ. ದಯಮಾಡಿ ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ, ಇಂಥ ಡೋಂಗಿಗಳಿಗೆ ಯಾವತ್ತೂ ಕೂಡ ಓಟ್.
ಮಾರ್ಗದರ್ಶನದಲ್ಲಿ ತಾವೆಲ್ಲರೂ ಇವತ್ತು ಒಂದು ಲಕ್ಷ ಹತ್ತು ಸಾವಿರಕ್ಕಿಂತ ಹೆಚ್ಚು ಓಟ್ ಕೊಡ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಓಟ್ ಕೊಡ್ತೀರಾ? ಒಂದು ಲಕ್ಷಕ್ಕಿಂತ ಹತ್ತು ಒಂದು ಲಕ್ಷ ಹತ್ತು ಸಾವಿರ ಓಟು ಕೊಡ್ತೀರಾ? ಜೈ ಹಿಂದ್, ಜೈ ಕರ್ನಾಟಕ.
ಅಂತಾನೆ ಅನ್ನಿಸ್ಕೊಂಡಿರೋ ನಮ್ಮ ಎಂ ಸಿ ಸುಧಾಕರ್ ಅಣ್ಣ ಅವರು ವೇದಿಕೆ ಮುಂಭಾಗ ಬರ್ತಾ ಇದ್ದಾರೆ. ಎಂ ಸಿ ಸುಧಾಕರ್ ಅಣ್ಣ ಅವರು, ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಎಂ ಸಿ ಸುಧಾಕರ್ ಅಣ್ಣ ಅವ್ರನ್ನ ಸ್ವಾಗತ ಮಾಡೋಣ. ನಮ್ಮ ನಜೀರ್ ಅಣ್ಣವ್ರು ಕೂಡ ಇಲ್ಲಿದ್ದಾರೆ. ಈಗ ಐದು ಗ್ಯಾರಂಟಿಗಳನ್ನ ಕೇವಲ ಆರು ತಿಂಗಳಲ್ಲಿ ಅನುಷ್ಠಾನಕ್ಕೆ ತಂದ ಜನ ನಾಯಕ, ಅನ್ನದ ರಾಮಯ್ಯ, ಬಡವರ ಬಂಧು, ಪ್ರೀತಿಗೆ ಮತ್ತೊಂದು ಹೆಸರು, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸಿದ್ದರಾಮಯ್ಯ ಅಣ್ಣ ಬರ್ತಾ ಇದ್ದಾರೆ. ಬಲ ಸಿದ್ದರಾಮಯ್ಯ ಪ್ರೀತಿ, ಬಲ ಸಿದ್ದರಾಮಯ್ಯ ಪ್ರೀತಿ. ಅವರ ಒಂದು ಪ್ರೀತಿ, ಅವರ ಮುಖದಲ್ಲಿ ಒಂದು ನಗು ನಮ್ಮ ಅನ್ನದ ರಾಮಯ್ಯ, ಪ್ರೀತಿಯ ಮುಖ್ಯಮಂತ್ರಿಗಳು ಆಗಿರುವಂತಹ ಸಿದ್ದರಾಮಯ್ಯ ಅವರಿಗೆ ಕಾಂಗ್ರೆಸ್ ಸಮಿತಿ ಶಿಡ್ಲಘಟ್ಟ ಮತ್ತು ಚಿಲ್ಕಲ್ನೇರ್ಪು ವಿಭಾಗದಿಂದ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈ ರಾಜಕೀಯ ನಿಪುಣರು ಆಗಿರುವಂತವರು, ನಮ್ಮ ಕೋಲಾರ ಉಸ್ತುವಾರಿ ಸಚಿವರಾಗಿರುವಂತ, ನಮ್ಮ ನಾಯಕರು ಆಗಿರುವಂತ ಬೈರತಿ ಸುರೇಶ್ ಅಣ್ಣ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಸ್ವಲ್ಪ ವೆಹಿಕಲ್ ಮೂವ್ ಮಾಡಿ, ವೆಹಿಕಲ್ ಮೂವ್ ಮಾಡಿ, ವೆಹಿಕಲ್ ಮೂವ್ ಮಾಡಿ.
ಕೂಡ ಇಟ್ಟಿದ್ದಾರೆ. ಬಿಜೆಪಿ ಅವರು ಹೇಳ್ತಾರೆ ಅಭಿವೃದ್ಧಿಗೆ ಹಣ ಇಲ್ಲ ಅಂತ. ಈಗ ಹಣ ಇದೆ. ಅಭಿವೃದ್ಧಿ ಕೆಲಸಗಳು ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಚುನಾವಣೆ ಆದ್ಮೇಲೆ ಎಲ್ಲಾ ತಾಲೂಕಲ್ಲೂ ಕೂಡ ಅಭಿವೃದ್ಧಿ ಕೆಲಸಗಳು ಶುರುವಾಗ್ತವೆ. ಜೊತೆಗೆ ಇವತ್ತು ಏನು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ, ಇದು ಸಂಪೂರ್ಣವಾಗಿ ಇನ್ನ ನಾಲ್ಕು ವರ್ಷ ಕೂಡ ಪೂರ್ತಿ ಪ್ರಮಾಣದಲ್ಲಿ ಬರ್ತವೆ. ಅದಕ್ಕೆ ಒಬ್ಬ ಮುಖ್ಯಮಂತ್ರಿ ಹದಿನಾಲ್ಕನೇ ಬಜೆಟ್ ಅನ್ನ ಮಂಡಿಸ್ತಾರೆ. ಬಿಜೆಪಿ ಅವರು ಹೇಳ್ತಾರೆ ಇವರಂತ ಹಣ ಇಲ್ಲ ಅಂತ. ಅವರ ಚಾಣಕ್ಯತನದಿಂದ, ಅವರ ಒಂದು ಬುದ್ಧಿವಂತನದಿಂದ ಇಡೀ ಭಾರತ ದೇಶದಲ್ಲಿ ಒಬ್ಬ ಮುಖ್ಯಮಂತ್ರಿ ಹದಿನಾಲ್ಕು ಬಜೆಟ್ ಅನ್ನು ಮಾಡಿ ಇಂತಹ ಪರಿಸ್ಥಿತಿಯಲ್ಲಿ ಬಿಜೆಪಿಯವರು ದಿವಾಳಿ ಮಾಡಿದ್ದಂತ ಕಾಲದಲ್ಲಿ ಅದನ್ನ ಸರಿಪಡಿಸಿ ಇವತ್ತು ಕಾರ್ಯಕ್ರಮಗಳು ದುಡ್ಡು ಕೊಟ್ಟಿದ್ದಾರೆ, ಅಭಿವೃದ್ಧಿಗೂ ಕೆಲಸವನ್ನು ಕೊಟ್ಟಿದ್ದಾರೆ. ಈ ಬಜೆಟ್ ಆಯುರ್ವೇದವನ್ನು ಓದಿ ನೋಡಿದ್ರೆ ತಿಳ್ಕೊಳ್ತಾರೆ ಬಿಜೆಪಿ ಅವರು ಅರ್ಥ ಮಾಡ್ತಾರೆ. ಇಷ್ಟೆಲ್ಲ ಮಾಡಿ ಇವತ್ತು ನಿಮ್ಮ ಮುಂದೆ ಬಂದು ನಾವು ಇವತ್ತು ಈ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಕೊಟ್ಟಿದ್ದಾರೆ. ಈ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟು ಇಪ್ಪತ್ತೆಂಟು ಗೆಲ್ಲಬೇಕು, ತಾವೆಲ್ಲ ಆಶೀರ್ವಾದ ಮಾಡಿ. ಯಾಕಂದ್ರೆ ಏಳು ಕೋಟಿ ಜನಸಂಖ್ಯೆಯಲ್ಲಿ ನಾಲ್ಕೂವರೆಯಿಂದ ಐದು ಕೋಟಿ ಜನಗಳು ಫಲಾನುಭವಿಗಳಿದ್ದೀರಿ. ನೀವೆಲ್ಲ ಆಶೀರ್ವಾದ ಮಾಡಿದ್ರೆ ಇಪ್ಪತ್ತೆಂಟು ಇಪ್ಪತ್ತೆಂಟು ಗೆಲ್ಲಬೇಕಾಗ್ತದೆ. ಆ ದಿಶೆಯಲ್ಲಿ ತಮ್ಮ ಆಶೀರ್ವಾದ ಬೇಕು ಅಂತ ಹೇಳ್ತಾ, ವಿಶೇಷವಾಗಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಕ್ಷೇತ್ರ ಎರಡು ಜಂಟಿ ಕ್ಷೇತ್ರಗಳಿದ್ದಾಗೆ ಎರಡರಲ್ಲಿ ಕೂಡ ನಾನು ಇಲ್ಲಿ ಕೋಲಾರ ಕ್ಷೇತ್ರದಲ್ಲಿ ಗೌತಮ್ ಅವರನ್ನು ಗೆಲ್ಲಿಸ್ಕೊಡ್ಬೇಕು, ಅದೇ ರೀತಿ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ರಕ್ಷಾರಾಮಯ್ಯನವ್ರನ್ನ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ತಮ್ಮ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ಗೌತಮ್ ಅವರು ಯುವ ಕಾಂಗ್ರೆಸ್, ಎನ್ ಎಸ್ ಯು ಎಲ್ಲದರಲ್ಲಿ ಕೆಲಸ ಮಾಡಿ ಶಿಸ್ತಿನ ಸಿಪಾಯಿಯಾಗಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಡಿ ಕೆ ಶಿವಕುಮಾರ್ ಅವರು ಆಶೀರ್ವಾದ ಮಾಡಿದ್ದಾರೆ. ನಾವೆಲ್ಲ ಕೂಡ ಅವ್ರಿಗೆ ಆಶೀರ್ವಾದ ಮಾಡಿ ಅವರನ್ನ ಜಯಶೀಲರನ್ನಾಗಿ ಮಾಡಬೇಕು. ಮಿಕ್ಕ ವಿಷಯಗಳೆಲ್ಲ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಮುಂದೆ ತಿಳಿಸ್ತಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತದ ಗುರುತಿಗೆ ಗೌತಮ್ ಅವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಅವರನ್ನು ಜಯಶೀಲರನ್ನಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ. ಜೈ ಹಿಂದ್.